ಅದರಿಂದ ಯಾವುದೇ ಸಂಕಷ್ಟಗಳು ದೂರವಾಗುವುದು ಎಂದು ಹೇಳಲಾಗುತ್ತದೆ. ಹನುಮಾನ್ ಚಾಲೀಸವನ್ನು ಬರೆದವರು ಗೋಸ್ವಾಮಿ ತುಳಸಿದಾಸ್ ಅವರು. ಈ ಸ್ತೋತ್ರವು ಕೇವಲ ಒಂದು ಸ್ತೋತ್ರವಾಗಿರದೆ ಪದ್ಯದಂತೆ ಇದೆ. ತುಳಸಿದಾಸ್ ಅವರನ್ನು ಸನ್ಯಾಸಿ ವಾಲ್ಮೀಕಿ ಅವರ ರೂಪವೆಂದು ಹೇಳಲಾಗುತ್ತದೆ. ಹರಿದ್ವಾರದ ಕುಂಭಮೇಳದಲ್ಲಿ ಸಮಾಧಿ ಸ್ಥಿತಿಯಲ್ಲಿ ಧ್ಯಾನಮಗ್ನರಾಗಿದ್ದ ತುಳಸಿದಾಸ್ ಅವರು ಹನುಮಾನ್ ಚಾಲೀಸಾ ರಚಿಸಿದರು ಎಂದು ನಂಬಲಾಗಿದೆ. ಚಾಲೀಸ್ ಎಂದರೆ ಹಿಂದಿಯಲ್ಲಿ 40 ಎಂದರ್ಥ. ಇದರಲ್ಲಿ 40 ರೂಪದಲ್ಲಿರುವ ಹನುಮಂತನನ್ನು ಸ್ಮರಿಸಲಾಗಿದೆ. ಹನುಮಾನ್ ಚಾಲೀಸಾ ಪಠಿಸಿದವರಿಗೆ ಹನುಮಂತ ದೇವರ ಆಶೀರ್ವಾದ ಸಿಗುತ್ತದೆ ಎಂದು ತುಳಸಿದಾಸ್ ಅವರು ಹೇಳಿದ್ದಾರೆ. ಹನುಮಾನ್ ಚಾಲೀಸದ ಹಿಂದಿರುವ ಕತೆ. ಮೊಘಲರ ಕಾಲದಲ್ಲಿ ಔರಂಗಜೇಬನು ರಾಜ್ಯವನ್ನು ಆಳುತ್ತಿದ್ದ ವೇಳೆ ತುಳಸಿದಾಸರು ಆತನ ಆಸ್ಥಾನಕ್ಕೆ ಹೋದ ವೇಳೆ, ನೀನು ನನಗೆ ದೇವರನ್ನ ತೋರಿಸು ಎಂದು ಔರಂಗಜೇಬ ವ್ಯಂಗ್ಯವಾಡುತ್ತಾನೆ. ನಿಜವಾದ ಭಕ್ತಿ ಇಲ್ಲದೆ ಪ್ರಭು ಶ್ರೀರಾಮ ದೇವರನ್ನು ನೋಡಲು ಸಾಧ್ಯವಿಲ್ಲ ಎಂದು ತುಳಸಿದಾಸರು ಹೇಳುತ್ತಾರೆ. ಇದರ ಪರಿಣಾಮವಾಗಿ ತುಳಸಿದಾಸರನ್ನ ಸೆರೆಮನೆಗೆ ತಳ್ಳಲಾಗುತ್ತದೆ. ತುಳಸಿದಾಸರು ಸೆರೆಮನೆಯಲ್ಲಿ ಕುಳಿತುಕೊಂಡು ಹನುಮಾನ್ ಚಾಲೀಸಾ ಬರೆದಿರುವರು ಎಂದು ಹೇಳಲಾಗಿದೆ. ತುಳಸಿದಾಸರು ಇದನ್ನು ಬರೆದು ಪೂರ್ತಿಗೊಳಿಸಿದ ಬಳಿಕ ಪಠಿಸಿದಾಗ ಕಪಿ ಸೈನ್ಯವು ಸಂಪೂರ್ಣ ದೆಹಲಿಯನ್ನು ಭೀತಿಗೊಳಿಸಿತು ಎಂದು ಹೇಳಲಾಗಿದೆ. ಹನುಮಾನ್ ಚಾಲೀಸದಲ್ಲಿ ಇರುವ ದೈವಿಶಕ್ತಿಯ ರಹಸ್ಯ. ಹನುಮಾನ್ ಚಾಲೀಸಾ ಪಠಿಸಲು ವಿಶೇಷ ಕಾರಣಗಳು ಇವೆ. ಹನುಮಾನ್ ಚಾಲೀಸವನ್ನು ಪ್ರತಿನಿತ್ಯವೂ 40 ದಿನಗಳ ಕಾಲ ಪಠಿಸಿದರೆ ಅದರಿಂದ ಪ್ರಾರ್ಥನೆ ಫಲಿಸುತ್ತದೆ ಮತ್ತು ಅಪಾರ ಶಕ್ತಿಯು ಸಿಗುವುದು ಎಂದು ನಂಬಲಾಗಿದೆ. ಸಂಪೂರ್ಣ ಭಕ್ತಿ ಹಾಗೂ ಶ್ರದ್ಧೆಯಿಂದ ಹನುಮಾನ್ ಚಾಲೀಸವನ್ನು ಪಠಿಸಿದರೆ ಅದು ತುಂಬ ಶಕ್ತಿಶಾಲಿಯಾಗಿರುತ್ತದೆ. ಹನುಮಾನ್ ಚಾಲೀಸವನ್ನು ತುಂಬ ಭಕ್ತಿಯಿಂದ ಪಠಿಸಿದರೆ ಆಗ 8 ಮೂರ್ತಿಗಳು, 12 ಜ್ಯೋತಿರ್ಲಿಂಗಗಳು, 5 ಮುಖ ಮತ್ತು 15 ಕಣ್ಣುಗಳ ದರ್ಶನವಾಗುತ್ತದೆ ಎಂದು ಹೇಳಲಾಗುತ್ತದೆ. ಜ್ಯೋತಿಷ್ಯದ ಪ್ರಾಮುಖ್ಯತೆ. ಶನಿಗ್ರಹದ ಪ್ರಭಾವವು ಯಾವ ರಾಶಿ ಹಾಗೂ ನಕ್ಷತ್ರದ ಮೇಲೆ ಆಗುತ್ತದೆ ಎನ್ನುವುದನ್ನು ಜ್ಯೋತಿಷ್ಯದ ಮೂಲಕ ತಿಳಿಯಬಹುದು. ಶನಿಯು ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಹೋಗುವುದು ಕೆಲವರಿಗೆ ಶುಭ, ಇನ್ನು ಕೆಲವರಿಗೆ ಅಶುಭವಾಗಿರುತ್ತದೆ. ಶನಿ ಗ್ರಹದ ನಕಾರಾತ್ಮಕ ಪರಿಹಾರ ಹೊಂದಿರುವ ಜನರು ಪ್ರತಿದಿನವೂ 2 ಬಾರಿ ಹಾಗೂ ಶನಿವಾರದಂದು 8 ಸಲ ಹನುಮಾನ್ ಚಾಲೀಸಾ ಪಠಿಸಿದರೆ ಅದರಿಂದ ಪರಿಹಾರ ಮತ್ತು ಲಾಭವಾಗಲಿದೆ. ಮಂಗಳ ಮತ್ತು ಮಾಂಗಲಿಕ ದೋಷ ಇರುವಂತಹವರು ಕೂಡ ಹನುಮಾನ್ ಚಾಲೀಸವನ್ನು ಪಠಿಸಿದರೆ ಅದರಿಂದ ಪರಿಹಾರ ಸಿಗುವುದು. ಮಂಗಳ ಗ್ರಹದ ಧನಾತ್ಮಕ ಅಂಶವಾಗಿರುವಂತಹ ಶಕ್ತಿ, ಧೈರ್ಯ, ಅದಮ್ಯ ಮನೋಭಾವವು ಹನುಮಾನ್ ಚಾಲೀಸಾ ಪಠಣದಿಂದ ಸಿಗಲಿದೆ. ಶನಿ ಮತ್ತು ಮಂಗಳ ದೋಷ ಇರುವವರು ಜನರು ಹನುಮಾನ್ ಚಾಲೀಸವನ್ನು ಪಠಿಸಿದರೆ ಅದರಿಂದ ಪರಿಹಾರ ಸಿಗುವುದು.
ಸಾಧ್ಯವಾಗದೇ ಇದ್ದರೆ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಕೆಲವು ಸಾಲುಗಳನ್ನು ಆಯ್ಕೆ ಮಾಡಿಕೊಂಡು ಪಠಿಸಿ. ಹನುಮಾನ್ ಚಾಲೀಸಾ ಪಠಿಸಿದರೆ ಸಿಗುವ ಲಾಭಗಳು: ಶನಿಯ ಪ್ರಭಾವ ಕಡಿಮೆ ಮಾಡುವುದು. ಪುರಾಣಗಳ ಪ್ರಕಾರ ಶನಿ ದೇವರು ಹನುಮಂತ ದೇವರಿಂದ ಭಯಭೀತರಾಗಿದ್ದರು. ಇದರಿಂದ ಹನುಮಾನ್ ಚಾಲೀಸಾ ಪಠಿಸಿದರೆ ಅದರಿಂದ ಸಾಡೆ ಸಾತಿ, ಅರ್ಧಾಷ್ಟಮ ಶನಿ, ಕಂಟಕ ಶನಿ, ಇತರೆ ದೋಷಗಳ ಪರಿಣಾಮವು ಕಡಿಮೆಯಾಗುವುದು. ಕುಂಡಲಿಯಲ್ಲಿ ಶನಿ ದೋಷ ಇರುವವರು ಹನುಮಾನ್ ಚಾಲೀಸವನ್ನು ಪಠಿಸಬೇಕು. ಶಾಂತಿ ಮತ್ತು ಸಮೃದ್ಧಿಗಾಗಿ ಶನಿವಾರ ಇದನ್ನು ಪಠಿಸಿದರೆ ತುಂಬ ಒಳ್ಳೆಯದು. ದುಷ್ಟಶಕ್ತಿಗಳನ್ನು ದೂರ ಕೆಲವು ತಪ್ಪುಗಳನ್ನು ಮಾಡಿರುತ್ತೇವೆ. ಹಿಂದೂ ಧರ್ಮದ ಪ್ರಕಾರ ನಾವು ಮಾಡಿರುವಂತಹ ಪಾಪ ಹಾಗೂ ಧರ್ಮದ ಪಾಪಗಳು ಕೂಡ ನಿವಾರಣೆಯಾಗುವುದು. ಅಡಚಣೆಗಳು ದೂರವಾಗಲು ಗಣೇಶ ದೇವರನ್ನ ಎಲ್ಲ ಸಂಕಷ್ಟಗಳನ್ನು ನಿವಾರಣೆ ಮಾಡುವವರು ಎಂದು ಪರಿಗಣಿಸಲಾಗಿದೆ. ಅದೇ ರೀತಿಯಾಗಿ ಹನುಮಂತ ದೇವರು ಕೂಡ ನಮ್ಮ ಜೀವನದಲ್ಲಿ ಬರುವ ಎಲ್ಲ ರೀತಿ ಸಂಕಷ್ಟಗಳನ್ನು ನಿವಾರಿಸುವರು. ಹನುಮಾನ್ ಚಾಲೀಸವನ್ನು ತುಂಬ ಶ್ರದ್ಧೆ ಹಾಗೂ ಭಕ್ತಿಯಿಂದ ಪಠಿಸಿದರೆ ಆಗ ಖಂಡಿತವಾಗಿಯೂ ಇದು ಎಲ್ಲ ಸಮಸ್ಯೆಗಳನ್ನು ದೂರ ಮಾಡುತ್ತದೆ.
ಧನಾತ್ಮಕ ಶಕ್ತಿಯು ಆವರಿಸುತ್ತದೆ ಮತ್ತು ದಿನವಿಡೀ ನೀವು ತುಂಬ ಉಲ್ಲಾಸದಿಂದ ಇರುವಿರಿ. ಇದು ಉದಾಸೀನತೆಯನ್ನು ಕೊಲ್ಲುತ್ತದೆ, ನಿಮ್ಮನ್ನು ತುಂಬ ಪ್ರಭಾವಿಯನ್ನಾಗಿಸುತ್ತದೆ. ತಲೆನೋವು, ನಿದ್ರಾಹೀನತೆ, ಆತಂಕ, ಖಿನ್ನತೆ ಇತ್ಯಾದಿಗಳನ್ನು ಇದು ನಿವಾರಣೆ ಮಾಡುವುದು. ಆಧ್ಯಾತ್ಮಿಕ ಜ್ಞಾನ ಪಡೆಯಲು ಹನುಮಾನ್ ಚಾಲೀಸವನ್ನು ಪಠಿಸುವ ಜನರಿಗೆ ಆಧ್ಯಾತ್ಮಿಕ ಜ್ಞಾನವೂ ಸಿಗುವುದು ಎಂದು ಹೇಳಲಾಗುತ್ತದೆ. ಮುಕ್ತಿ ಪಡೆಯಲು ಆಧ್ಯಾತ್ಮಿಕವಾಗಿ ಸಾಗುವಂತಹ ಜನರು ಹನುಮಂತ ದೇವರ ನೆರವನ್ನು ಪಡೆಯುವರು. ಹನುಮಂತ ದೇವರು ಸರಿಯಾದ ಮಾರ್ಗವನ್ನು ತೋರಿಸುವವರು ಮತ್ತು ಭೌತಿಕತೆ ದೂರವಿಡುವಂತೆ ಮಾಡುವರು. ವ್ಯಕ್ತಿತ್ವ ಸುಧಾರಿಸಲು ಯಾವುದೇ ಕೆಟ್ಟ ಸಹವಾಸ ಮತ್ತು ಹವ್ಯಾಸದಲ್ಲಿ ಬಿದ್ದಿರುವ ಜನರನ್ನು ಸುಧಾರಿಸಲು ಹನುಮಾನ್ ಚಾಲೀಸವನ್ನು ಪಠಿಸಬೇಕು. ಹನುಮಾನ್ ಇದರಿಂದ ಜೀವನದಲ್ಲಿ ಸುಖ ಹಾಗೂ ಶಾಂತಿ ನೆಲೆಸುವುದು. ಸಂಬಂಧದಲ್ಲಿ ಇರುವ ನಕಾರಾತ್ಮಕತೆ ನಿವಾರಣೆ ಮಾಡಿ ಸೌಹಾರ್ದತೆ ಉಂಟು ಮಾಡುವುದು. ನಕಾರಾತ್ಮಕ ಶಕ್ತಿ ದೂರ ಮಾಡುವುದು. ಹನುಮಾನ್ ಚಾಲೀಸದಲ್ಲಿ ಇರುವ ಒಂದು ಸಾಲು ಹೀಗಿದೆ: ಭೂತ್ ಪಿಶಾಚ ನಿಕಟ ನಹಿ ಆವೆ, ಮಹಾವೀರ್ ಜಬ್ ನಾಮ ಸುನಾವೆ. ಹನುಮಂತ ದೇವರ ಹೆಸರನ್ನ ಹೇಳುವ ಮತ್ತು ಹನುಮಾನ್ ಚಾಲೀಸವನ್ನ ಪಠಿಸುವ ಜನರಿಗೆ ಯಾವುದೇ ಭೂತ ಪಿಶಾಚಿಯು ಕಾಡದು ಎಂದು ಹೇಳಲಾಗುತ್ತದೆ. ಇದು ಕುಟುಂಬ ಸದಸ್ಯರ ಮನಸ್ಸಿನಲ್ಲಿ ಇರುವ ವಿಶ್ವಾಸ ಪಡೆಯಲು ನೆರವಾಗುವುದು. ಉದ್ಯೋಗದ ಸಂದರ್ಶನಕ್ಕೆ ಹೋಗುವ ಮೊದಲು ನೀವು ಹನುಮಾನ್ ಚಾಲೀಸವನ್ನು ಓದಿದರೆ ಆ